ಹಲೋ ಸರ್, ನಮಸ್ತೆ.
ನಮಸ್ಕಾರ ಸರ್.
ರಿಚಿ ರಿಚ್ ಸಿನಿಮಾ ಬಿಡುಗಡೆಗೆ ರೆಡಿ ಆಗಿದೆ ಅಂತ ಕೇಳ್ಪಟ್ಟೆ.
ಹೌದೌದು ಸರ್.
ಈಗ ಏನೋ ಇಶ್ಯೂ ಆಗಿದೆ ಅಂತೆ ಹೀರೋಯಿನ್ದು.
ಹಾಂ, ಹೀರೋಯಿನ್ದು ಫಸ್ಟ್ ಹೀರೋಯಿನ್ ಹೇಳ ಸರ್, ಇಲ್ಲ ಆಡಿಯೋದು ಹೇಳ?
ಏನು ಇಶ್ಯೂ ಸರ್, ಏನಾಗಿದೆ? ಹೀರೋಯಿನ್.
ಹೀರೋಯಿನ್ದು ಸರ್. ಆ್ಯಕ್ಚುಲಿ ಹೀರೋಯಿನ್ ಬಂದು ರಮೋಲಾ ಅಂತ ಮತ್ತೆ ಮಾನ್ವಿತಾ ಹರೀಶ್ ಇಬ್ಬರು ಇದ್ದಾರೆ ಹೀರೋಯಿನು.
ಹಾಂ ಹಾಂ.
ರಮೋಲಾ ಅವರು ಮೇಜರ್ ರೋಲ್ ಮಾಡಿದ್ದಾರೆ. ಸೊ ಭರ್ಜರಿ ಬ್ಯಾಚುಲರ್, ಹಾಂ ಹಾಂ, ಅವರೇ ಮೇಜರ್ ರೋಲ್ ಮಾಡಿದ್ದಾರೆ.
ರಮೋಲ ಅಂದರೆ ಇವರು ಹಾಂ ಮಾಡ್ತಾರೆ.
ನಾವೇನಂದ್ರೆ ಅವ್ರಿಗೆ ಫೋನ್ ಮಾಡ್ತಾ ಇದೀವಿ, ಪ್ರಮೋಷನ್ ಬನ್ನಿ, ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ. ಅವ್ರ ಫೋನ್ ರೆಸ್ಪಾನ್ಸೇ ಮಾಡ್ತಿಲ್ಲ. ನಮ್ಗಂತೂ ಅದೇನು ಗೊತ್ತಾಗ್ತಿಲ್ಲ. ಒಬ್ಬ ನಿರ್ಮಾಪಕ ಕಷ್ಟಪಟ್ಟು ಎಲ್ಲಿಂದ ಸಾಲ ತಂದು ಮಾಡಿರ್ತಾನೆ, ಮನೆ ಮಟ್ಟ ಮಾರಿರ್ತಾನೆ, ಚಿನ್ನ ಮಾರಿರ್ತಾನೆ, ಬಡ್ಡಿ ನಮಗೆ ಬಡ್ಡಿಗೆಲ್ಲ ತಂದು ಮನೆ ಹತ್ರ ಎಲ್ಲ ಬರ್ತಾರೆ. ಬಂದ್ಬಿಟ್ಟು ಅವ್ರ ಸಿನಿಮಾ ಏನಾಗಿದೆ ಪ್ರಮೋಷನ್ ಮಾಡ್ಕೊಡಿ ಅಂತ ನಾವು ಕೇಳ್ತಿರೋದು. ಅವ್ರ ಕರ್ತವ್ಯ, ಒಂದು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ಮೇಲೆ ಬಂದು ಪ್ರಮೋಷನ್ ಮಾಡಬೇಕು. ಅದ್ ಬಿಟ್ಟು ಬೇರೆ ಏನಿಲ್ವಲ್ಲ ಇಲ್ಲಿ.
ಓಕೆ.
ಬಂದು ಮಾಡಬೇಕು. ಮೀನ್ಸ್ ಒಬ್ಬ ನಿರ್ಮಾಪಕ ಗೆದ್ರೆ 100-200 ಜನ ಕೆಲಸ ಸಿಗುತ್ತೆ. ಇನ್ನೊಂದು 2-3 ಸಿನಿಮಾ ಮಾಡ್ತಾನೆ. ಆ ನಿರ್ಮಾಪಕನೇ ಹಿಂಗಾಗ್ತಾರೆ, ಏನ್ ಮಾಡೋಣ ಹೇಳಿ? ಫೋನ್ ಎತ್ಬೋದು ಅಟ್ಲೀಸ್ಟ್ ಇವತ್ತಾಗಲ್ಲ ಬರ್ತೀನಿ, ಅವ್ರ ಸಿನಿಮಾ ಹೇಳಿ ಬಂದು ಇಲ್ಲ ಈ ಥರ ಪ್ರಮೋಷನ್ ಮಾಡೋಣ, ಈ ಥರ ಐಡಿಯಾ ಮಾಡೋಣ, ಅದು ಯಾವ್ದು ರೆಸ್ಪಾನ್ಸ್ ಇಲ್ಲ ಅಂದ್ರೆ ನಿರ್ಮಾಪಕ ಎಲ್ಲೋಗ್ಬೇಕು. ಅದಕ್ಕೆ ಅಧ್ಯಕ್ಷರಿಗೊಂದು ಮನವಿ ಮಾಡಿದೀವಿ. ಅಧ್ಯಕ್ಷರು ಹೇಳಿದ್ದಾರೆ ಕರೆಸ್ತೀನಿ ಮಾತಾಡೋಣ ಅಂತ ಹೇಳಿದ್ದಾರೆ. ಸೊ ನಾನು ಏನಂತ ಹೇಳ್ತೀನಿ ಅಂದ್ರೆ, ಬನ್ನಿ ನಿಮ್ಮ ಸಿನಿಮಾ ಯಾವತ್ತೂ ಸಪೋರ್ಟ್ ಮಾಡಿ. ನಿಮ್ಮ ಸಿನಿಮಾ ಮೇಲೆ ನಿಮಗೆ ಇದಿಲ್ಲ ಅಂದ್ರೆ ಏನಂತ ಹೇಳಿ ನನಗೂ ಅರ್ಥ ಆಗ್ತಿಲ್ಲ.
ಸರ್, ಅದೇ ಈಗ ರಿಯಾಲಿಟಿ ಶೋ ಮಾಡ್ತಾ ಇದ್ದಾರೆ ಅಂತೇಳಿ ಇದಾಗಿದೆಯಾ?
ರಿಯಾಲಿಟಿ ಶೋ ನನಗೆ ಗೊತ್ತಿಲ್ಲ ಸರ್, ಅವ್ರು ಏನಾದ್ರು ಮಾಡಲಿ, ಅವ್ರ ಜೀವನ ಅದು. ಬಟ್ ಆ ರಿಯಾಲಿಟಿ ಶೋ ಮುಗ್ದೋಗಿದೆ. ಬಟ್ ನಾನು ಹೇಳೋದು, ಅವ್ರು ಸಿನಿಮಾ ಮಾಡಿದಾರ, ಮೇನ್ ಉದ್ದೇಶ ಸಿನಿಮಾ.
ಹೌದೌದು,
ಸಿನಿಮಾನೇ ನೀವು ಮರ್ತೋಗ್ಬಿಟ್ರೆ ಏನ್ ಮಾಡ್ತೀರಾ?
ಅದೇ ಅದೇ.
ನೀವು ಆಕ್ಟಿಂಗ್ ಮಾಡಿಲ್ಲ ಅಂದ್ರೆ ಬೇಡ ಬಿಡಿ, ನಾನು ನಿಮ್ಗೆ ಕರಿಯಕ್ಕೆ ಹೋಗಲ್ಲ. ನೀವು ಆಕ್ಟಿಂಗ್ ಮಾಡಿದ್ರೆ ಕರಿತಿರೋದು, ಬಿಟ್ಟು ಬೇರೆ ಏನಿಲ್ವಲ್ಲ.
ನೀವು ಸಂಪರ್ಕ ಏನಾದರೂ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರ ಸರ್ ಈಗ?
ಫೋನ್ ಮಾಡ್ತಾ ಇದ್ದೀವಿ, ಫೋನ್ ಎತ್ತಲ್ಲ.
ಹಾಂ ಹಾಂ
ನಾವು ಅದು ಏನಂತ ಹೇಳೋದು ನಮಗೂ ಗೊತ್ತಾಗ್ತಿಲ್ಲ. ನಾವೇನಾದ್ರು ಕೆಟ್ಟದಾಗೇನು ಹೇಳ್ತಿಲ್ವಲ್ಲ, ಒಳ್ಳೇದಾಗುತ್ತೆ ಬನ್ನಿ ಪ್ರಮೋಷನ್ ಬಂದ್ರೆ.
ಹಾಂ
ಒಂದು ನಿರ್ಮಾಪಕ ಇದ್ರೆ ಹಲವಾರು ಜನಕ್ಕೆ ಊಟ ಸಿಗುತ್ತೆ, ಹಲವಾರು ಜನ ಟೆಕ್ನಿಷಿಯನ್ಗಳಿಗೆ ಊಟ ಸಿಗುತ್ತೆ.
ಹಾಂ ಹಾಂ
ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಿರೋದು, ಅದು ಬಿಟ್ಟು ಬೇರೆ ಏನಿಲ್ವಲ್ಲ ಇಲ್ಲಿ.
ಹಾಂ. ಅಂದರೆ ಸಿನಿಮಾ ಶೂಟಿಂಗ್ ಟೈಮಲ್ಲೂ ಈ ಥರ ಏನಾದರೂ ಕಿರಿಕಿರಿ ಮಾಡ್ತಾ ಇದ್ರಾ ಅವಾಗೆಲ್ಲ ಕರೆಕ್ಟ್?
ಇಲ್ಲ, ಅದೆಲ್ಲ ಚೆನ್ನಾಗೇ ಇದ್ರು, ಹಂಗೇನಾಗಿಲ್ಲ.
ಹಾಂ ಹಾಂ
ಬಟ್ ಅದೇನೋ ಗೊತ್ತಿಲ್ಲ, ಮನಸ್ತಾಪ ಲೈಟಾಗಿ.
ಹಾಂ ಹಾಂ.
ಒಂದೇ ನಿಮಿಷ ಮೇಡಮ್, ಒಂದೊಂದು ತೋರಿಸ್ಬೇಕು ನೋಡಿ. ಇನ್ನೊಂದು ತೋರಿಸಿ ಮೇಡಮ್, ಅದೊಂದು ಕೊಡಿ ಮೇಡಮ್.
ಎರಡು ಒಂದೇ.
ಇಲ್ಲ, ಇದು ಬೇರೆ ಬೇರೆ, ಇದು ತಗೊಳ್ಳಿ, ಇದೊಂದು ಇದ್ರ ಬಗ್ಗೆನೇ ಹೇಳ್ತೀನಿ. ಅದೊಂದು ಕೊಡಿ ಮೇಡಮ್, ಅದು ಅದು
ಸರ್, ಅದೇ ಈಗ ಮುಂದಿನ ನಡೆ ಏನು ಸರ್? ಫಿಲ್ಮ್ ಚೇಂಬರ್ ಅವ್ರಿಗೆ ಹೇಳಿದಿರಾ? ಅವ್ರು ಏನಂತ ಆನ್ಸರ್ ಮಾಡಿದಾರೆ ಈಗ ನಿಮ್ಮ?
ಏನು ಸರ್?
ಈ ಚಾನಲ್ ಮೂಲಕ ಏನಂತ ಕೇಳ್ಕೊಂತೀರಾ ಸರ್ ನೀವು? ಈಗ ಮುಂದೆ ಏನು ನಡೆ ತಗೋತಾ ಇದ್ದೀರಾ ಮುಂದೆ?
ಸರ್, ನಿಮ್ಮ ಚಾನಲ್ ಮುಖಾಂತರ ಏನಂದರೆ ಸಿನಿಮಾ ಬಂದು ಸಪೋರ್ಟ್ ಮಾಡಿ, ನಿಮ್ಮ ಸಿನಿಮಾ ಅದು ಬಿಟ್ಟು ಬೇರೆ ಏನಿಲ್ಲ ಇಲ್ಲಿ.
ಹಾಂ ಹಾಂ ಓಕೆ.
ಬಂದು ಮಾಡಿ ಪ್ರಮೋಷನ್ ಮಾಡಿ, ಒಬ್ಬ ನಿರ್ಮಾಪಕ ಗೆಲ್ಬೇಕಷ್ಟೇ, ನಿರ್ಮಾಪಕಕ್ಕೆ ಸಪೋರ್ಟ್ ಮಾಡಿ, ಅವ್ರಿಗಿನ್ನೂ ಪ್ರೋತ್ಸಾಹ ಮಾಡಿ.
ಹಾಂ ಹಾಂ ಓಕೆ. ಹಾಂ
ಸರ್, ಒಂದೇ ಒಂದು ಹೇಳ್ತೀನಿ, ಸಿನಿಮಾದಲ್ಲಿ ಯಾರು ಕೆಲಸ ಮಾಡಿರ್ತಾರೆ ಅವ್ರಿಗೆಲ್ಲ ಪೇಮೆಂಟ್ ಆಗಿರುತ್ತೆ, ಬಟ್ ನಿರ್ಮಾಪಕ ದುಡ್ಡು ಬರುತ್ತೆ ಅಂತ ಗೊತ್ತಿರಲ್ಲ, ಬಟ್ ಅವ್ರು ರಿಸ್ಕ್ ತಗೊಂಡಿರ್ತಾನೆ, ಅವ್ರು ನುಡ್ಸಿದ್ರೆ ಹೆಂಗೆ ಹೇಳಿ ಇನ್ನೊಂದು ಹಲವಾರು ಸಿನಿಮಾ ಮಾಡ್ತಾನೆ.
ಹಾಂ ಹೌದು. ಓಕೆ
ನಿಮ್ಮ ಸಿನಿಮಾ ನೀವು ಬಂದಿಲ್ಲ ಅಂದ್ರೆ ಬೇರೆ ಯಾರನ್ನ ಕರೆಯೋಣ ನಾವು ಹೇಳಿ?
ಸರ್, ಅದಾದಮೇಲೆ ಈಗ ಫಿಲ್ಮ್ ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತ ಹೇಳಿದ್ರಿ, ಅವ್ರು ಏನು ಹೇಳ್ತಾ ಇದ್ದಾರೆ ಸರ್?
ಅಧ್ಯಕ್ಷ ಹೇಳಿದ್ರು ಕರ್ಸ್ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಮನವಿ ಮಾಡಿದ್ದೀನಿ, ಕೊಟ್ಟು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಹಾಂ ಓಕೆ ಸರ್, ಯಾವಾಗ ಸರ್ ಸಿನಿಮಾ ರಿಲೀಸ್ ಯಾವಾಗ?
ಅಕ್ಟೋಬರ್ ಅಂತ ಅನ್ಕೊಂಡಿ ಸರ್. ಅದಕ್ಕೆ ಇವಾಗ ನಾವು ಪ್ರಮೋಷನ್ ಮಾಡೋಲ್ಲ ಸರ್, ಇವಾಗಿನ ಪ್ರಮೋಷನ್ ಮಾಡೋಲ್ಲ ಸರ್, ಜನಕ್ಕೆ ರೀಚ್ ಆಗೋದು.
ಓಕೆ ಓಕೆ.
ಪ್ರಮೋಷನ್ ಇಲ್ಲದೆ ಸಿನಿಮಾ ಮಾಡಿದ್ರೆ ಏನು ಗೊತ್ತಾಗೋದು? ಏನು ಗೊತ್ತಾಗಲ್ಲ ಸರ್ ಜನಕ್ಕೆ.
ಈಗ ಸರ್ ಪ್ರಮೋಷನ್ಸ್ ಎಲ್ಲ ಯಾವ ಥರ ಅಂದ್ಕೊಂಡಿದ್ದೀರಾ?
ಸರ್, ಒಂದು ಒಳ್ಳೆ ದೊಡ್ಡ ಮಟ್ಟ ಮಾಡೋ ಅಂತ ಪ್ಲಾನ್ ಮಾಡಿದ್ದೀವಿ.
ಹಾಂ ಹಾಂ
ಮಾನ್ವಿತಾ ಹರೀಶ್ ಕೂಡ ಇದ್ದಾರೆ, ಅವ್ರದ್ದೊಂದು ಸಾಂಗ್ ಇದೆ, ಅವ್ರದ್ದು ಕೂಡ ಬಂದು ಎಲ್ಲರೂ ಒಟ್ಟಿಗೆಲ್ಲ ಸೇರಿ ಮಾಡೋ ಅಂತ ಪ್ಲಾನ್ ಇದೆ.
ಹಾಂ
ಒಂದೊಳ್ಳೆ ರೀತಿ ರೀಚ್ ಮಾಡೋಣ ಸಿನಿಮಾ. ನಾನು ಒಂದು ಖುಷಿ ಅಂದ್ರೆ ಸಿನಿಮಾ ಏನೇ ಆಗಿರಲಿ, ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅದು ಹೆಮ್ಮೆಯಿಂದ ಹೇಳ್ತೀನಿ ಸರ್, ಸುಳ್ಳು ಹೇಳಲ್ಲ, ನಾಳೆ ನೋಡಿದ್ರು ಕೂಡ ಹಂಗೆ ಹೇಳ್ತಾರೆ.
ಹಾಂ ಹಾಂ
ಒಂದು 3-4 ಎಪಿಸೋಡ್ ಇದಾವೆ, ಆ ಎಪಿಸೋಡ್ ನೋಡೋ ವಾಟ್ ಫ್ಯಾಕ್ಟರ್ ಇದೆ sir.
ಹಾಂ ಸರ್. ಹಾಂ Okay. ಯಾವ ಥರ ಸರ್ ಸಿನಿಮಾ ಇದು?
Sir, suspense cum love story sir, suspense ಅನ್ಕೊಳ್ಳಿ sir almost.
romance? ಹಾಂ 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 okay sir, thank you.
Thank you sir.